ನಾವು ಬೆಳಗಾವಿ ಕರ್ಕೊಂಡು ಹೋಗಿದ್ವಿ. ಅದೇ ರೀತಿ ಗ್ರಾಮದ ನಿಷ್ಠಾವಂತ ಕಾರ್ಯಕರ್ತ ಬಸಪ್ಪ ಪಾಮೇನಹಳ್ಳಿ ಅನ್ನೋರನ್ನು ಕೂಡ ನಾವು ಕರ್ಕೊಂಡು ಹೋಗಿದ್ವಿ. ಏನೋ ಒಂದು ದುರ ದುರದೃಷ್ಟ, ಅವರು ಅಲ್ಲಿ ಹೃದಯಾಘಾತದಿಂದ ಆ ಸಮಾವೇಶದಲ್ಲೇ ಅವರು ಅಸ್ನೋಗಿದ್ರು. ನಾವು ಡಾಕ್ಟರ್ ಹತ್ರ ಹೋಗಿ, ಹಾಸ್ಪಿಟ್ಲಿಗೆ ಹೋಗಿ, ಎಲ್ಲರೂ ನಮ್ಮ ಕಾರ್ಯಕರ್ತರು, ನಾನು ಎಲ್ಲರೂ ಹೋಗಿ ಅವ್ರು ಬದುಕಿಸ್ಕೊಳ್ಳೋಕೆ ಭಾಳ ಪ್ರಯತ್ನ ಮಾಡಿದ್ರು, ನಮ್ಮ ಕೈಲಿ ಆಗಲಿಲ್ಲ. ಕೊನೆಗೆ ನಾನು ವಾಪಸ್ ಬಂದು ಸಮಾವೇಶದ ಬಂದ ಮೇಲೆ ಅವ್ರ ಮಣ್ಣಿಗೆ ಇಲ್ಲಿ ಬಂದಾಗ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ನಮ್ಮ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಿಗೆ ಪ್ರಯತ್ನ ಮಾಡಿದೆ ಫೋನ್ ಸಿಗ್ಬೋದೇನೋ ಅಂತ. ನನ್ನದ ನನ್ನ ಅದೃಷ್ಟ, ಅವರು ಫೋನಲ್ಲಿ ಸಿಕ್ಕರು. ಸಿಕ್ಕಿ ಇಮಿಡಿಯೇಟಾಗಿ ಹೇಳಿದರು, ನೀನೇನು ತಲೆ ಕೆಡಿಸ್ಕೋಬೇಡ, ಅವ್ರಿಗೆ ಐದು ಲಕ್ಷ ರೂಪಾಯಿ ಅನೌನ್ಸ್ ಮಾಡ್ಬಾ, ಕೆ ಪಿ ಸಿ ಸಿ ಬಂದು ಚೆಕ್ ಇಸ್ಕೊಂಡು ಹೋಗುವಂತಕ್ಕಂಥ ಎರಡು ಮಾತು ವಿಚಾರ ಮಾಡ್ದಂಗೂ ಕೂಡ ಅವರು ನಮ್ಮ ಅಧ್ಯಕ್ಷರು ಹೇಳಿದವ್ರಿಗೆ ಭಾಳ ಅಭಿನಂದನೆಯನ್ನು ಸಲ್ಲಿಸ್ತಾರೆ. ಯಾಕಂದರೆ ಒಬ್ಬ ಪಕ್ಷದ ಕಾರ್ಯಕರ್ತ, ಕಟ್ಟ ಕಡೆಯ ಕಾರ್ಯಕರ್ತ ಕೂಡ ಅವನು ಕೆಲಸದ ನಮ್ಮ ಪಕ್ಷದ ಕೆಲಸದಲ್ಲಿದ್ದಾಗ ಅವ್ರಿಗೇನಾರ ಈ ಥರ ಅನಾಹುತಗಳಾದರೆ ನಾವಿದೀವಿ ಅಂತಕ್ಕಂಥ ಒಂದು ಏನು ಅಭಯ ಹಸ್ತವನ್ನು ಅವ್ರ ಮೇಲೆ ಇಟ್ಟಿದ್ದಾರೆ.
ಸಂದೇಶ.
ಅವ್ರಿಗೆ ನಾನು ಧನ್ಯವಾದ ಹೇಳಬೇಕು. ಎಲ್ಲ ಶಾಸಕರಿಗೂ ಈ ಥರ ಕೊಡಿಸ್ಬೇಕು, ಏನಾರ ಆದಾಗ ಪಕ್ಷದ ಕಾರ್ಯಕ್ರಮ ನಡೆದಾಗ ಏನಾರ ಆದ್ರೆ ಕೊಡಿಸ್ಬೇಕು ಅನ್ನೋ ಆಸೆ ಇರ್ತದೆ. ಅದು ಸ್ಪಂದನೆ ಮಾಡ್ತಕ್ಕಂಥ ಕೆ ಪಿ ಸಿ ಸಿ ಅಧ್ಯಕ್ಷರು ನಮಗೆ ಸಿಕ್ಕಿದ್ದಾರೆ. ಅದಕ್ಕೆ ನಾನು ಮತ್ತೊಮ್ಮೆ ಡಿ ಕೆ ಶಿವಕುಮಾರ್ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ ಬಯಸ್ತೀನಿ. ಈ ಒಂದು ಐದು ಲಕ್ಷ ರೂಪಾಯಿ ಚೆಕ್ಕನ್ನು ಡಿ ಕೆ ಶಿವಕುಮಾರ್ ಅವ್ರು ನೇರವಾಗಿ ಕೊಡು ಅಂತಂದರು. ಆದರೂ ಕೂಡ ನಮ್ಮೆಲ್ಲ ನಮ್ಮ ಅಧ್ಯಕ್ಷರು ಮಂಜನಗೌಡರಾಗಲಿ, ಶೇರು ಅವರಾಗಲಿ, ನಾವೆಲ್ಲ ಹಿರಿಯರು ಜೊತೆ ಮಾತಾಡಿದಾಗ ಎಲ್ಲ ದುಡ್ಡು ಒಟ್ಟಿಗೆ ಕೊಡೋದು ಬೇಡ, ಒಂದು ಲಕ್ಷ ರೂಪಾಯಿ ಚೆಕ್ಕನ್ನು ಅವ್ರು ಕೊಡೋಣ, ನಾಲ್ಕು ಲಕ್ಷ ರೂಪಾಯಿನ ಎಫ್ ಡಿ ಮಾಡಿಸಿ ಅವ್ರಿಗೆ ತಿಂಗಳ ತಿಂಗಳ ಬಾ ಅವ್ರಿಗೆ ಇಂಟ್ರೆಸ್ಟ್ ಬಡ್ಡಿ ಬರೋ ರೀತಿಯಲ್ಲಿ ಮಾಡಿದರೆ ಅನುಕೂಲ ಆಕತ್ತೆ ಅಂತ ಹೇಳಿ ಐದು ವರ್ಷದವರೆಗೆ ನಾಲ್ಕು ಲಕ್ಷ ರೂಪಾಯಿನ ಎಫ್ ಡಿ ಮಾಡಿ ತಿಂಗಳ ತಿಂಗಳ ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಅವ್ರ ಮನೆಗೆ, ಜೊತೆಗೆ ನಮ್ಮ ಸಿದ್ದರಾಮಯ್ಯನವರ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಸೇರಿದರೆ ಒಂದು ಒಂದು ಆರು ಸಾವಿರ ರೂಪಾಯಿ ಮನೆ ನಡ್ಸೋಕೆ ಏನು ತೊಂದರೆ ಇಲ್ಲ ತಾಯಿಗೆ. ಯಾವ ಇದು ಏನು ತೋರಿಸುತ್ತೆ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಅವರ ಕಾರ್ಯಕರ್ತರನ್ನ ಕಷ್ಟ ಕಾಲದಲ್ಲಿ ಕೈ ಬಿಡೋದಿಲ್ಲ ಅಂತಕ್ಕಂಥ ಸಂದೇಶನ ಇಡೀ ರಾಜ್ಯಕ್ಕೆ ನಮಗೆ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ.